Audio Jungle. Audio Jungle.
ಕಾಲುವೆ ಕಾಮಗಾರಿಗೆ ಆಗ್ರಹಿಸಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ. ಕಾಮಗಾರಿ ಆರಂಭಿಸುವವರೆಗೂ ಅಹೋರಾತ್ರಿ ಧರಣಿ. ಅರವಿಂದ ಕುಲಕರ್ಣಿ ಎಚ್ಚರಿಕೆ. ಮುಳವಾಡ ಏತ ನೀರಾವರಿ ಯೋಜನೆಯ ಸಂಕನಾಳ ಶಾಖಾ ಕಾಲುವೆಯಿಂದ ಹೂವಿನಹಿಪ್ಪರಗಿ ಹೋಬಳಿ ವ್ಯಾಪ್ತಿಯಲ್ಲಿ ಇನ್ನೂ ಬಾಕಿಯಿರುವ ಎರಡು ಕಿಲೋಮೀಟರ್ ವಿತರಣಾ ಕಾಲುವೆ ನಿರ್ಮಾಣಕ್ಕೆ ಆಗ್ರಹಿಸಿ ಅಖಂಡ ಕರ್ನಾಟಕ ರೈತ ಸಂಘ ಮಂಗಳವಾರ ಇಲ್ಲಿಯ ಮುಖ್ಯ ಇಂಜಿನಿಯರ್ ಕಚೇರಿ ಎದುರು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆರಂಭಿಸಲಾಯಿತು.
ಕೊರಳಿಗೆ ಹಗ್ಗ ಹಾಕಿ ಜಗ್ಗುತ್ತಿರುವ ಸರ್ಕಾರಕ್ಕೆ, ರೈತರ ಕಣ್ಣಿಗೆ ಮಣ್ಣು ಎರಚುತ್ತಿರುವ ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಭ್ರಷ್ಟ ಅಧಿಕಾರಿಗಳಿಗೆ, ರೈತ ವಿರೋಧಿ ಅಧಿಕಾರಿಗಳಿಗೆ, ರೈತರ ಕಣ್ಣಿಗೆ ಮಣ್ಣು ಎರಚುತ್ತಿರುವ ಅಧಿಕಾರಿಗಳಿಗೆ ಜೈ ಜವಾನ್, ಜೈ ಜವಾನ್,
ಅಧಿಕಾರಿಗಳು ಮಾಡಬಾರ್ದು. ವಸ್ತುಸ್ಥಿತಿ ಏನದ ಸತ್ಯಾಂಶವನ್ನು ಹೇಳ್ರಿ ರೈತರ ಮುಂದೆ. ಯಾಕೆ ಸುಳ್ಳು ಹೇಳಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತೀರಿ? ನಾವು ನೋಡಿದೆವು, ಆಯ್ತು ವಾರ ಅಂದ್ರೆ ಬೇಡ, ಹದಿನೈದು ದಿವಸ ಕೇಳ್ಯಾರಂದ್ರೆ ಹದಿನೈದು ದಿವಸ ಹೋಲಿ. ಈ ಹದಿನೈದು ದಿನ ಕೊಟ್ಟರು ಕೂಡ ಒಂದು ತಿಂಗಳ ಮೇಲ್ಪಟ್ಟಾಯ್ತು. ಇಲ್ಲಿವರೆಗೂ ಕೂಡ ಸ್ವಲ್ಪ ಚಕಾರ ಮಾತಾಡಿದ್ರೆ ಯಾವ ಆಫೀಸರು? ಒಬ್ಬ ಇಂಜಿನಿಯರ್ಗಳಿಗಾದ್ರೂ ಕೂಡ ರೈತರಿಗೆ ಸಂಪರ್ಕ ಮಾಡಿ, ಇಲ್ಲ ನೀವು ಹದಿನೈದು ದಿನ ಹತ್ ಎಂಟು ದಿನ ಕೇಳಿದ್ರಿ, ನಾವು ಹದಿನೈದು ದಿನ ಕೇಳಿದೆವು, ಆದ್ರೂ ಕೂಡ ತಿಂಗಳ ಮೇಲ್ಪಟ್ಟಾಯ್ತು, ನಮ್ಗೆ ಹಿಂಗದ ಸಮಸ್ಯೆ ಅದನ್ನ ಹೇಳ್ಬೇಕಲ್ಲ. ಏ ದೊಡ್ಡ ಕೆಲಸ ಅದನ್ನು. ನಿಮ್ಗೆ ಏನಾಗ್ಬಿಟ್ಟದಪ್ಪ ಅಂದ್ರೆ ಒಟ್ಟಾರೆ ಅಧಿಕಾರಿಗಳಿಗೆ ಕೂಡ ಒಂದು ಚರ್ಮ ದಪ್ಪಾಗಿದೆ, ನಿಮ್ಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಅದಕ್ಕೆ ಇವತ್ತ ಆ ಭಾಗದ ರೈತರು ಇವತ್ತು ಅಖಂಡ ಕರ್ನಾಟಕ ರೈತ ಸಂಘದ ಒಂದು ನೇತೃತ್ವದಲ್ಲಿ ಆ ಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ಇವತ್ತು ಹಮ್ಮಿಕೊಂಡಿದಾರ. ಯಾರು ಬಂದ್ರು ನಾವು ಹೇಳಂಗಿಲ್ಲ, ಜಾಗ ಬಿಟ್ಟು ಹೋಗ್ರಿ, ಇದು ಡ್ಯಾಮ್ ಐತಿ, ಅದು ಕಾನೂನು ಸುವ್ಯವಸ್ಥೆ, ಅದು ನಮಗೇನು ಗೊತ್ತಿಲ್ಲ. ಕಾನೂನು ಸುವ್ಯವಸ್ಥೆನ ಹಾಳು ಮಾಡಿದ್ರೆ ರಾಜಕಾರಣಿಗಳು, ಅವ್ರ ಒಳಗೆ ಒದ್ದು ಹಾಕ್ರಿ ನೀವು. ನಾವು ರೈತರಲ್ಲ, ರೈತರು ನಾವೆಂದು ಕಾನೂನು ಸುವ್ಯವಸ್ಥೆನ ಉಲ್ಲಂಘನೆ ಮಾಡೋರಲ್ಲ, ಕಾನೂನನ್ನ ಕಾಪಾಡೋರು, ಕಾನೂನಿಗೆ ಗೌರವ ಕೊಡತಕ್ಕಂಥವ್ರು ನಾವು. ಯಾರು ನಿಜವಾಗಿ ಈ ದೇಶದ ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾರೆ, ಈ ದೇಶದ ಕಾನೂನನ್ನ ಮುರಿದಿದ್ದಾರೆ, ಅಗೌರವ ತೋರಿಸಿರ್ತಕ್ಕಂಥ ಈ ಜನಪ್ರತಿನಿಧಿ ವಾದದೊಳಗೆ ಹಾಕ್ರಿ ನಿಮ್ ತಾಕತ್ತಿತ್ತು.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.